Burude ಚಿನ್ನಯ್ಯನಿಗೆ ನಿರಂತರ ವಿಚಾರಣೆ. ಮಾಸ್ಕ್ಮನ್ ಇತಿಹಾಸ ಕೆದಕ್ತಾ ಇರುವ ಎಸ್ಐಟಿ ತಮಿಳುನಾಡಿನವರೆಗೂ ತಲುಪಿದ ಇನ್ವೆಸ್ಟಿಗೇಷನ್. ಅಶಾಂತಿ ದೂತನಿಗೆ ಬೆವರಿಳಿಸಿದ ಪೊಲೀಸರು. ಎರಡನೇ ದಿನ ಬರೋಬ್ಬರಿ ಒಂಬತ್ತು ಗಂಟೆಗಳ ಕಾಲ ಎನ್ಕ್ವೈರಿ. ನಿಂದನೆ ಕೇಸ್ನಲ್ಲಿ ಇಂದು ವಿಚಾರಣೆ ಸಾಧ್ಯತೆ. ರಸ್ತೆ ಗುಂಡಿ ಪರಿಹಾರಕ್ಕೆ ಡಿಕೆಶಿ ಸಿಟಿ ರೌಂಡ್ಸ್. ಅಧಿಕಾರಿಗಳ ಜೊತೆ ತೆರಳಿ ಕಾಮಗಾರಿ ಪರಿಶೀಲನೆ. ವಾಟ್ಸ್ಆಪ್ ಮೂಲಕ ದೂರು ನೀಡುವಂತೆ ಮನವಿ. ಬೆಂಗಳೂರಿನಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಹೊಡೆದಾಟ. ಹಬ್ಬಕ್ಕೆ ಕಟ್ಟಿದ ಬಾವುಟ ಕಿತ್ತಾಕಿ ಮಾರಾಮಾರಿ. ಯುವಕರಿಗೆ ವಾರ್ನಿಂಗ್ ಕೊಟ್ಟು ಕಳಿಸಿದ ಪೊಲೀಸರು. ನಾಡಿನಾದ್ಯಂತ ಗೌರಿ ಗಣೇಶ ಹಬ್ಬದ ಸಂಭ್ರಮ. ಮಾರುಕಟ್ಟೆಗಳಲ್ಲಿ ಹೂವು ಹಣ್ಣು ಖರೀದಿಗೆ ಮುಗಿಬಿದ್ದ ಜನ. ವಿನಾಯಕನ ಪ್ರತಿಷ್ಠಾಪನೆಗೆ ರಾಜ್ಯದೆಲ್ಲೆಡೆ ಭರ್ಜರಿ ಸಿದ್ಧತೆ.